ಗ್ರಾಹಕರಿಗೆ ಬರೆ ಎಳೆಯುತ್ತಿರುವ ಮೂಡಿಗೆರೆ ಡಿಸಿಸಿ ಬ್ಯಾಂಕ್. ಒಂದು ಕಡೆಯಿಂದ ಸ್ಟೇಟ್ಮೆಂಟ್ ಕೊಟ್ಟು ಇನ್ನೊಂದು ಕಡೆಯಿಂದ ಖಾತೆಯಿಂದ 59 ರು ಕಟ್ಟಿನ್. ಒಂದು ಪೇಜಿಗೆ 59 ರೂಪಾಯಿ. ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಿ ಸ್ಟೇಟ್ಮೆಂಟ್ಗೆ ತೆಗೆದುಕೊಳ್ಳದ ಹಣ ರೈತರಿಗೆ ಅನುಕೂಲವಾಗಲೆಂದು ನಿರ್ಮಾಣವಾಗಿರುವ ಮೂಡಿಗೆರೆ ಡಿಸಿಸಿ ಬ್ಯಾಂಕಿನಲ್ಲಿ ಒಂದು ಪೇಜಿಗೆ 59 ರೂಗಳಂತೆ 10 ಪೇಜಿಗೆ ಎಷ್ಟಾಗಬಹುದು? ಇದು ಗ್ರಾಹಕರನ್ನು ಸುಲಿಯುತ್ತಿರುವ ಶಾಖೆಯಾಗಿದ್ದು, ಖಾತೆದಾರರು ಎಚ್ಚರಿಕೆಯಿಂದ ಇರಬೇಕೆಂದು ಮತ್ತು ಬ್ಯಾಂಕಿನ ವಿರುದ್ಧ ದೂರು ನೀಡುವುದಾಗಿ ಖಾತೆದಾರ ಅಮರನಾಥ್ ಎಚ್ಚರಿಸಿದ್ದಾರೆ.
ಮೂಡಿಗೆರೆಯ ಡಿಸಿಸಿ ಬ್ಯಾಂಕ್ ಏನಿದೆ, ಇಲ್ಲಿ ನಾವು IT return ಮಾಡಲಿಕ್ಕೆ ಒಂದು ಸ್ಟೇಟ್ಮೆಂಟ್ ತಗೊಳ್ತೀವಿ. ಸೊ ಈ ಸ್ಟೇಟ್ಮೆಂಟಿಂದು ಕೇವಲ ಒಂದು ಪುಟ ಇದೆ. ಇದಕ್ಕೆ ಹೆಚ್ಚಂದರೆ 2 ರೂಪಾಯಿ ಖರ್ಚು ಬರುತ್ತೆ. ಸೊ ಇಂಥ ಒಂದು ಸ್ಟೇಟ್ಮೆಂಟ್ ಕೊಡೋಕ್ಕೆ 59 ರೂಪಾಯಿನ ಚಾರ್ಜ್ ಮಾಡ್ತಾ ಇದ್ದಾರೆ. ನಾನು ಇವತ್ತು ಬೆಳಿಗ್ಗೆಯಿಂದ ಸುಮಾರು ನಾಲ್ಕೈದು ಬ್ಯಾಂಕ್ಗಳಿಗೆ ವಿಸಿಟ್ ಮಾಡಿದೆ. ಅಲ್ಲಿ 15 ಪುಟ, 10 ಪುಟ, 7 ಪುಟ ಈ ರೀತಿಯೆಲ್ಲ ಸ್ಟೇಟ್ಮೆಂಟ್ ತಗೊಂಡೆ. ಸೊ ಯಾವುದೇ ಬ್ಯಾಂಕಲ್ಲೂ ಕೂಡ 1 ರೂಪಾಯಿ ಇದಕ್ಕೆ ಚಾರ್ಜ್ ಮಾಡಲಿಲ್ಲ, ಎಲ್ಲೂ ಚಾರ್ಜ್ ತಗೊಳ್ತಾ ಇಲ್ಲ. ಆದರೆ ರೈತರ ಪರವಾಗಿರಬೇಕಾಗಿದ್ದಂಥ ಡಿಸಿಸಿ ಬ್ಯಾಂಕು ಈ ರೀತಿ ಸಾರ್ವಜನಿಕರಿಂದ ಸಣ್ಣ ಕೆಲಸಕ್ಕೆ ಕೇವಲ ಒಂದೇ ಒಂದು ಪುಟಕ್ಕೆ 59 ರೂಪಾಯಿ ಕಟ್ ಮಾಡ್ತಾರೆ, ತುಂಬ ತಪ್ಪು. ಇದ್ರ ಬಗ್ಗೆ ಹಿರಿಯ ಅಧಿಕಾರಿಗಳು ಸೂಕ್ತವಾದಂಥ ಒಂದು ತನಿಖೆ ನಡೆಸಬೇಕು. ಇದಕ್ಕೆ ಕಾನೂನಲ್ಲಿ ಅವಕಾಶ ಇದೆಯಾ, ಬ್ಯಾಂಕಲ್ಲಿ ತಗೊಳ್ಳಿಕ್ಕೆ ಅವಕಾಶ ಇದೆಯಾ, ಅಥವಾ ಇವ್ರ ಮನಸ್ಸೋ ಇಚ್ಛೆ, ಇವ್ರ ಮನಸ್ಸಿಗೆ ಬಂದಂಗೆ ಇವ್ರು ತಗೊಳ್ತಾ ಇದ್ದಾರಾ ಅನ್ನೋದ್ರ ಬಗ್ಗೆ ಒಂದು ಸೂಕ್ತ ತನಿಖೆ ನಡೆಸಬೇಕು. ಮತ್ತೆ ಏನು ನನ್ನ 59 ರೂಪಾಯಿ ಒಂದು ಶೀಟಿಗೆ ಕಟ್ ಮಾಡಿದಾರೋ ಅದು ತಕ್ಷಣ ಅವರು 2 ರೂಪಾಯಿ ಒಂದು ಪೇಜ್ ಇಟ್ಕೊಂಡು ಉಳಿದಂಥ 57 ರೂಪಾಯಿನ ನನ್ನ ಅಕೌಂಟ್ಗೆ ವಾಪಸ್ ಜಮಾ ಮಾಡಬೇಕು ಅಂತ ಕೇಳ್ಕೊಳ್ತಿದ್ದೀನಿ.